السلام عليكم ورحمة الله وبركاته. بسم الله الرحمن الرحيم. الحمد لله رب العالمين. الصلاة والسلام على أشرف المرسلين. أما بعد. ಪ್ರೀತಿಯ ನನ್ನ ಸ್ನೇಹಿತರೆ, ನಾವು ಭಯಪಡುವಂತಹ ವಿಷಯವಾಗಿದೆ ದಾಂಪತ್ಯ ಜೀವನದಲ್ಲಿ ನಡೆಯುವಂತಹ ಮಾಟ ಸಿಹಿರ್ ಸಂಭವಿಸುವುದರ ಕುರಿತು. ದಾಂಪತ್ಯ ಜೀವನದಲ್ಲಿ ಸಿಹಿರ್ ಸಂಭವಿಸಿದರೆ ಅಥವಾ ಮಾಟ ಮಾರಣ ಸಂಭವಿಸಿದರೆ ಆ ಕುಟುಂಬವೇ ಅಲ್ಲೋಲ ಕಲ್ಲೋಲ ಆಗಬಹುದು. ಎಷ್ಟು ಸ್ನೇಹವಿದ್ದರೂ, ಎಷ್ಟು ಐಕ್ಯ ಇದ್ದರೂ ಆ ದಾಂಪತ್ಯ ಜೀವನ ಹೊಡೆದು ಹೋಗಬಹುದು. ಸ್ನೇಹದಿಂದ ಇದ್ದ ಆ ಕುಟುಂಬ ಬೇರೆ ಬೇರೆ ಆಗಬಹುದು. ಅಲ್ಲಿ ಏಕತೆ, ಐಕ್ಯತೆ ಇಲ್ಲದಾಗಬಹುದು. ದಾಂಪತ್ಯ ಜೀವನದಲ್ಲಿ ಆದ ಸಿಹಿರ್ ನಮಗೆ ಹೇಗೆ ತಿಳಿಯಬಹುದು? ಅದನ್ನು ಯಾವ ರೀತಿ ಬಾತಿಲ್ ಮಾಡುವುದು? ಸ್ನೇಹನಿಧಿಗಳಾದ ಮುಅ್ಮಿನ್ ಮುಅ್ಮಿನಾತುಗಳೇ, ದಾಂಪತ್ಯ ಜೀವನದಲ್ಲಿ ಇರುವ ಮಾರಣಗಳು, ಇದಕ್ಕೆ ಹಲವು ಹೆಸರುಗಳು. ಆದರೆ ಇದೆಲ್ಲವೂ ಮಾಟ, ಮಾರಣ, ಸಿಹಿರ್ ಆಗಿರುತ್ತದೆ. ಕೈವಿಷದಿಂದ ಬರುವ ತೊಂದರೆಗಳು, ಗಂಡ ಹೆಂಡತಿಯರನ್ನು ದೂರ ಮಾಡಲು ಕೈವಿಷ ಕೊಟ್ಟು ಮಾಡುವ ಮಾರಣಗಳು, ಸಿಹಿರುಗಳು. ಅದು ಕೈವಿಷದಿಂದ ಹೊಟ್ಟೆಗೆ ಹೋದ ಸಿಹಿರ್ ಆಗಿ ನಾವು ಅದನ್ನು ಪರಿಗಣಿಸುತ್ತೇವೆ. ಇದೆಲ್ಲವೂ ಸಿಹಿರ್ ಆಗಿರುತ್ತದೆ. ಇದೆಲ್ಲವೂ ಆವಿಷ್ಕಾರ ಕರ್ಮವಾಗಿದೆ. ಈ ಸಿಹಿರು ಸಂಭವಿಸಿದರೆ ಗಂಡ ಹೆಂಡತಿಗೆ ಸಂಭವಿಸುವ ತೊಂದರೆಗಳು ಏನು, ಅದನ್ನು ನಮಗೆ ಯಾವ ರೀತಿ ತಿಳಿಯಬಹುದು, ಅದು ಸಿಹಿರ್ ಅಥವಾ ಬೇರೆ ಏನಾದರೂ ಆಗಿದೆಯಾ ಎಂದು. ಹಲವರು ಹೇಳುವ ರೀತಿ, ನಾವು ಗಂಡ ಹೆಂಡತಿಯರು ಬಹಳ ಚೆನ್ನಾಗಿ ಜೀವನ ಮುಂದೆ ಸಾಗುತ್ತಿತ್ತು, ಈಗ ನಾವು ಪರಸ್ಪರ ದೂರವಾಗಿದ್ದೇವೆ, ಮಾತಿಲ್ಲ, ಸ್ನೇಹ ಇಲ್ಲ, ಯಾವುದೂ ಇಲ್ಲ. ಗಂಡ ಹೆಂಡತಿಯರ ನಡುವೆ ಸಿಹಿರ್ ಮಾಟ ನಡೆದರೆ ಅದು ಗೊತ್ತಾಗುವ 11 ಲಕ್ಷಣಗಳ ಕುರಿತು ನಾನು ಇವತ್ತು ನಿಮ್ಮ ಮುಂದೆ ಚರ್ಚೆ ಮಾಡಲು ಬಯಸುತ್ತೇನೆ. ಇನ್ಶಾ ಅಲ್ಲಾಹ್, ಅಲ್ಲಾಹು ತೌಫೀಕ್ ನೀಡಲಿ. ಸ್ವಲ್ಪ ಹೊಟ್ಟೆ ನೋವು, ಸ್ವಲ್ಪ ಹೊಟ್ಟೆ ನೋವು ಅಥವಾ ತಲೆನೋವು ಅಥವಾ ಇನ್ನಿತರ ಶರೀರದ ಭಾಗಗಳಲ್ಲಿ ಏನಾದರೂ ನೋವು ಕಂಡರೆ ಅದು ಸಿಹಿರು ಮಾಡಿರಬಹುದು ಎಂಬ ಅನಿಸಿಕೆ, ಯಾರಾದರೂ ನಮಗೆ ಸಿಹಿರು ಮಾಡಿರಬಹುದು ಎಂಬ ಅನಿಸಿಕೆ ಬಿಟ್ಟು ಬಿಡಬೇಕು. ಎಲ್ಲದಕ್ಕೂ ಸಿಹಿರು ಸಿಹಿರು ಎಂದು ಹೇಳಿ ನಡೆದರೆ ಅದು ಸರಿಯಾದ ದಾರಿಯಲ್ಲ.
ಅದೇ ರೀತಿ ಸಿಹ್ರ್ ಎಂಬುದು ಇಲ್ಲ, ದೃಷ್ಟಿ ಎಂಬುದು ಇಲ್ಲ ಎಂಬ ಭಾವನೆ ಕೂಡ ಬಿಟ್ಟು ಬಿಡಿ. ಸಿಹ್ರ್, ದೃಷ್ಟಿ, ಕಣ್ಣ ದೃಷ್ಟಿ ಅದು ಸತ್ಯವಾಗಿದೆ. ಇದರ ಕುರಿತು ವಿಶುದ್ಧ ಕುರ್ಆನ್ ಹಾಗೂ ಹದೀಸ್ ಗ್ರಂಥಗಳಲ್ಲಿ ಉಲ್ಲೇಖವಾದ ವಿಷಯವಾಗಿದೆ. ಅದನ್ನು ನಿಷೇಧಿಸಲು ಸಾಧ್ಯವಿಲ್ಲ. ಸೂರತುಲ್ ಬಕರದ 102ನೇ ಆಯತ್ತಿನಲ್ಲಿ ಸಿಹ್ರ್ ಸಂಬಂಧವಾಗಿ ವಿವರವಾಗಿ ಹೇಳಲಾಗಿದೆ. ಇದರಲ್ಲಿ ಗಂಡ ಹೆಂಡತಿಯ ಅನ್ಯೋನ್ಯತೆಯನ್ನು, ಅವರ ಪ್ರೀತಿ ವಿಶ್ವಾಸವನ್ನು, ಅವರ ಕುಟುಂಬ ಜೀವನವನ್ನು ನುಚ್ಚು ನೂರು ಮಾಡುವುದು ಮೊನ್ನೆ ನಿನ್ನೆ ನಡೆದಂತಹ ವಿಷಯಗಳಲ್ಲ. ಗಂಡ ಹೆಂಡತಿಯರಿಗೆ ಸಿಹ್ರು ಮಾಡುವುದು ನಿನ್ನೆಯೋ ಇವತ್ತು ನಡೆದಂತಹ ವಿಷಯಗಳಲ್ಲ. ಜೂದರ ಕಾಲದಿಂದಲೂ ನಡೆಯುತ್ತಲೇ ಇದೆ, ಅದು ಇವತ್ತಿಗೂ ನಡೆಯುತ್ತಲೇ ಇದೆ. ಶೈತಾನಿಗೂ ಗಂಡ ಹೆಂಡತಿಯರ ಪ್ರೀತಿ ಕಂಡರೆ ಆಗಲ್ಲ. ಅವರ ಪ್ರೀತಿ ಪ್ರೇಮವನ್ನು ಯಾವ ರೀತಿ ನುಚ್ಚುನೂರು ಮಾಡುವುದು ಎಂಬುದೇ ಅವನ ಚಿಂತೆ. ಅವನಿಗೆ ಬಹಳ ಪ್ರೀತಿ. ಗಂಡ ಹೆಂಡತಿಯರು ಪರಸ್ಪರ ಕಚ್ಚಾಡುವುದು ನೋಡಿ ಅವನಿಗೆ, ಶೈತಾನಿಗೆ ಬಹಳ ಪ್ರೀತಿ. ಆದುದರಿಂದ ನಾವು ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಗಂಡ ಹೆಂಡತಿಯರ ನಡುವೆ ಮಾಟ, ಸಿಹ್ರ್, ಮಾರಣ ದೃಷ್ಟಿ ತಾಗಿದರೆ ನಮಗೆ ಯಾವ ರೀತಿ ತಿಳಿಯಬಹುದು, ಅದರ ಲಕ್ಷಣಗಳು ಏನು, ಇನ್ಶಾ ಅಲ್ಲಾಹ್ ತಿಳಿಯೋಣ. ಗಂಡ ಹೆಂಡತಿ ಅವರು ಪರಸ್ಪರ ನೋಡಿ ಅರಿತು ಮದುವೆಯಾಗಿರುವುದು. ಅವರ ದಾಂಪತ್ಯ ಜೀವನ ಬಹಳ ಸಂತೋಷದಿಂದ ಕೂಡಿದ್ದಾಗಿತ್ತು. ಸ್ವಲ್ಪ ದಿನಗಳು ಕಳೆದ ಮೇಲೆ ಗಂಡನ ಮನಸ್ಸಿನಲ್ಲಿ ಒಂದು ಭಾವನೆ, ಇವಳು ನನಗೆ ಶೂಟಾದ ಹೆಣ್ಣಲ್ಲ. ಅದೇ ರೀತಿ ಹೆಂಡತಿಯ ಮನಸ್ಸಿನಲ್ಲಿಯೂ ತೋಚುವುದು, ಇವನು ನನಗೆ ಯೋಗ್ಯತೆ ಇರುವ ಗಂಡ ಅಲ್ಲ. ಈ ತರದ ವಸ್ವಾಸ್ ಇವರ ಮನಸ್ಸಿನಲ್ಲಿ ಶುರುವಾದರೆ ಇದು ಖಂಡಿತವಾಗಿ ಸಿಹ್ರು ಆಗಿರುತ್ತದೆ ಅಥವಾ ಕಣ್ಣ ದೃಷ್ಟಿ ತಾಗಿದಾಗಿರುತ್ತದೆ. ಎರಡನೆಯದಾಗಿ, ಗಂಡ ಹೆಂಡತಿ ಪರಸ್ಪರ ಹಾವು ಮುಂಗುಸಿ ತರರಾಗಿರುತ್ತಾರೆ. ಯಾವಾಗ ನೋಡುವಾಗಲೂ ಪರಸ್ಪರ ಕಚ್ಚಾಟ, ಗಲಾಟೆ. ಹೆಂಡತಿ ಮುಟ್ಟಿದ್ದೆಲ್ಲ ಇವನಿಗೆ ಹಾಗಲ್ಲ, ಗಂಡ ಮುಟ್ಟಿದ್ದು ಅವಳಿಗೂ ಹಾಗಲ್ಲ, ಎಲ್ಲದಕ್ಕೂ ಕೋಪ. ಈ ತರ ಗಂಡ ಹೆಂಡತಿಯರಲ್ಲಿ ಇದ್ದರೆ ಖಂಡಿತ ಅದು ಸಿಹ್ರ್ ಆಗಿರುತ್ತದೆ. ಮೂರನೆಯದು, ಗಂಡ ಹೆಂಡತಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಮುಂದೆ ಸಾಗುತ್ತಿದ್ದರು. ಗಂಡನಿಗೆ ಹೆಂಡತಿ ಎಂದರೆ ಬಹಳ ಪ್ರೀತಿ, ಹೆಂಡತಿಗೂ ಗಂಡ ಅಂದರೆ ಬಹಳ ಪ್ರೀತಿ. ಈ ರೀತಿ ಅವರ ಜೀವನ ಮುಂದೆ ಸಾಗುತ್ತಿತ್ತು. ದಿನಗಳೆದಂತೆ ಇವರ ಮಧ್ಯೆ ಇರುವ ಪ್ರೀತಿ ವಿಶ್ವಾಸ ದೂರ ದೂರವಾಗಲು ಶುರುವಾಗುತ್ತದೆ. ಈ ತರ ಆದರೆ ಖಂಡಿತ ಸಿಹ್ರ್ ಆಗಿರುತ್ತದೆ ಅಥವಾ ದೃಷ್ಟಿ ತಾಗಿದಾಗಿರುತ್ತದೆ.
ನಾಲ್ಕನೆಯದು, ಗಂಡನಾದವನು ಒಳ್ಳೆಯ ಕೆಲಸ ಮಾಡುತ್ತಿದ್ದ, ಯಾವಾಗಲೂ ಕೆಲಸಕ್ಕೆ ಹೋಗುತ್ತಿದ್ದ ಅಥವಾ ಒಳ್ಳೆಯ ಬಿಸಿನೆಸ್ ಮಾಡುತ್ತಿದ್ದ, ವ್ಯಾಪಾರ ಮಾಡುತ್ತಿದ್ದ, ಈ ತರ ಇರುತ್ತಿರುವಾಗ ಕೆಲಸಕ್ಕೆ ಹೋಗುವುದು ನಿಲ್ಲಿಸಿಬಿಟ್ಟ, ಬಿಸಿನೆಸ್ ವ್ಯಾಪಾರ ಮಾಡುವುದನ್ನು ನಿಲ್ಲಿಸಿಬಿಟ್ಟ ಅಥವಾ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲದಿರುವುದು, ಸೋಮಾರಿತನ ಶುರುವಾಗುವುದು. ಗಂಡನಿಗೆ ಬೇಕಾದನ್ನು ಮಾಡಿಕೊಡುತ್ತಾ ಸಂತೋಷದಿಂದ ಇದ್ದ ಅವಳು ಸಡನ್ ಆಗಿ ಇಲ್ಲಿ ಇದ್ದ ಮನೆಯಲ್ಲಿ ಎಲ್ಲಾದರೂ ಒಂದು ವಸ್ತು ಇಟ್ಟದನ್ನು ಅಲ್ಲಿಂದ ಪುನಃ ತೆಗೆದು ಮತ್ತೊಂದು ಕಡೆ ಇಡಲ್ಲ, ಸೋಮಾರಿತನ ಮಾಡುವುದು, ಇದು ಕೂಡ ಸಿಹ್ರ್ ಆಗಿರುತ್ತದೆ. ಆರನೆಯದು, ಗಂಡ ಹೆಂಡತಿಯರ ನಡುವೆ ಪರಸ್ಪರ ನೆನಪು ಇಲ್ಲದಿರುವುದು. ಏನಾದರೂ ಇಟ್ಟರೆ, ಏನಾದರೂ ತೆಗೆದಿಡಲು ಕೊಟ್ಟರೆ ನೆನಪಿಲ್ಲದಿರುವುದು, ಏನಾದರೆ ಹೇಳಿದರೆ ನೆನಪಿಲ್ಲದಿರುವುದು, ಇದು ಕೂಡ ಸಿಹಿರಿನಲ್ಲಿ ಬರುವಂತಹ ಒಂದು ಲಕ್ಷಣವಾಗಿದೆ. ಏಳನೆಯದು, ಗಂಡ ಹೆಂಡತಿಯರ ನಡುವೆ ಪರಸ್ಪರ ಯಾವಾಗಲೂ ದುಃಖದಿಂದ ಇರುವುದು. ಮನೆಯಲ್ಲಿ ಯಾವಾಗಲೂ ಅವರಿಬ್ಬರು ದುಃಖದಿಂದ ಒಂಥರ ಬೇಜಾರಿನ ರೀತಿಯಲ್ಲಿ ಇರುವುದು, ಏನು ಕೇಳಿದರೂ ಅದಕ್ಕೆ ರೀಸನ್ ಇಲ್ಲದಿರುವುದು, ಇದು ಕೂಡ ಒಂದು ತರ ಸಿಹಿರಾಗಿರುತ್ತದೆ. ಎಂಟನೆಯದು, ಗಂಡ ಹೆಂಡತಿಯರ ನಡುವೆ ಒಂದು ಪ್ರಧಾನ ವಿಷಯವಾಗಿರುತ್ತದೆ ಲೈಂಗಿಕತೆ, ಸೆಕ್ಸುವಲ್ ಲೈಫ್ ಪ್ರಧಾನವಾದ ವಿಷಯವಾಗಿರುತ್ತದೆ ಅವರ ಜೀವನದಲ್ಲಿ. ಅದು ಪ್ರಾಮುಖ್ಯವಾದುದು. ಗಂಡ ಹೆಂಡತಿಯ ದಾಂಪತ್ಯ ಜೀವನದಲ್ಲಿ ಅದು ಒಂದು ಪ್ರಾಮುಖ್ಯವಾದ ವಿಷಯವಾಗಿರುತ್ತದೆ. ಅದು ಸ್ವಲ್ಪ ಆಚೆ ಈಚೆ ಆದರೆ ಅವರ ಕುಟುಂಬವೇ ಬೇರೆ ಬೇರೆಯಾಗಲು ಸಾಧ್ಯತೆ ಇದೆ. ಗಂಡ ಹೆಂಡತಿಯ ಹತ್ತಿರ ಮಲಗಲು ಇಷ್ಟಪಡದಿರುವುದು, ಹೆಂಡತಿ ಗಂಡನ ಹತ್ತಿರ ಮಲಗಲು ಇಷ್ಟಪಡದಿರುವುದು, ಇದು ಕೂಡ ಒಂದು ತರದ ಸಿಹ್ರ್ ಆಗಿರುತ್ತದೆ, ಮಾರಣವಾಗಿರುತ್ತದೆ. ಒಂಬತ್ತನೆಯದು, ಗಂಡ ಹೆಂಡತಿ ಪರಸ್ಪರ ಮನೆಯಲ್ಲಿರುವ ಸಂದರ್ಭದಲ್ಲಿ ಮೂರನೇ ಒಬ್ಬ ವ್ಯಕ್ತಿ ಇರುವಂತೆ ತೋಚುವುದು, ಒಂಥರ ವಸ್ವಾಸ ಆಗುವುದು, ಇದು ಕೂಡ ಒಂಥರ ಸಿಹರಾಗಿರುತ್ತದೆ. ಕಾರಣ ಅಲ್ಲಿ ಒಬ್ಬಳೇ ಇರುವಾಗ ನನ್ನ ಗಂಡನಲ್ಲದೆ ಇಲ್ಲಿ ಬೇರೆ ಯಾರೋ ಒಬ್ಬನ ಇದ್ದಂತೆ ತೋಚುವುದು ಅಥವಾ ಅವಳ ಮನಸ್ಸಿನಲ್ಲಿ ಆ ತರ ಆಗುವುದು, ಇದು ಕೂಡ ಒಂಥರ ಸಿಹರಾಗಿರುತ್ತದೆ. ಹತ್ತನೆಯದು, ಆತ್ಮಹತ್ಯೆ ಮಾಡಬೇಕು, ನನಗೆ ಜೀವನ ಕೊನೆಗೊಳಿಸಬೇಕು ಎಂದು ಮನಸ್ಸಿಗೆ ತೋಚುವುದು. ಬೆಂಕಿ ಕಾಣುವಾಗ ಇದಕ್ಕೆ ಹಾರಿ ಆತ್ಮಹತ್ಯೆ ಮಾಡಬೇಕು, ಅಥವಾ ನೀರು ಕಾಣುವಾಗ, ನದಿ, ಕೆರೆ, ಬಾವಿ ಈ ತರ ಕಾಣುವಾಗ ಅದಕ್ಕೆ ಹಾರಿ ನನ್ನ ಜೀವವನ್ನು ಕೊನೆಗೊಳಿಸಬೇಕು, ಕಟ್ಟಡದ ಮೇಲಿಂದ ಹಾರಿ ನನ್ನ ಜೀವನ ಕೊನೆಗೊಳಿಸಬೇಕು, ಈ ರೀತಿಯ ಹಲವು ಚಿಂತೆ ಮನಸ್ಸಲ್ಲಿ ಬರುವುದು, ಇದು ಕೂಡ ಸಿಹಿರು ಆಗಿರುತ್ತದೆ. 11ನೆಯದು, ನಮಗೆ ಪ್ರೀತಿ ಇರುವ ವ್ಯಕ್ತಿಯನ್ನು ನಾವು ಯಾವಾಗಲೂ ನಮಗೆ ಒಳ್ಳೆಯ ಒಂದು ಪ್ರೀತಿ ಇರುವ, ವಿಶ್ವಾಸವಿರುವ.